ಬುಧವಾರ ರಾತ್ರಿ ಪಟ್ಟಣದ ವಾಲ್ಮೀಕಿ ವೃತ್ತದಲ್ಲಿ ಉಗ್ರರ ದಾಳಿ ಖಂಡಿಸಿ ಬಿಜೆಪಿ ನಾಯಕನಹಟ್ಟಿ ಮಂಡಳ ವತಿಯಿಂದ ಕೈಯಲ್ಲಿ ದೀಪ ಹಿಡಿದು ಪ್ರತಿಭಟನೆ ನಡೆಸಿದರು ಹಾಗೂ ಮೃತರ ಆತ್ಮಕ್ಕೆ ಶಾಂತಿ ಕೋರಿ ಶ್ರದ್ಧಾಂಜಲಿ ಸಮರ್ಪಿಸಿದ್ದಾರೆ. ನಿಕಟಪೂರ್ವ ಮಂಡಳ ಅಧ್ಯಕ್ಷ ಎಂವೈಟಿ ಸ್ವಾಮಿ ಮಾತನಾಡಿದರು. ಪ್ರವಾಸಕ್ಕೆಂದು ಹೋದ ನಾಗರಿಕರ ಮೇಲೆ ಉಗ್ರರು ದಾಳಿ ನಡೆಸಿರುವುದು ಖಂಡನೀಯ. ಕಾಶ್ಮೀರದ ಪಹಲ್ಗಾಂವ್ನಲ್ಲಿ ನಡೆದಿರುವ ಇಪ್ಪತ್ತಾರು ಮಂದಿ ಅಮಾಯಕರನ್ನ ಕಗ್ಗೊಲೆ ಮಾಡಿರುವುದು ವಿರೋಧಿಸಿ ಮೃತರ ಆತ್ಮಕ್ಕೆ ಶಾಂತಿ ಕೋರಿದ್ದಾರೆ. ಇದೇ ಸಂದರ್ಭದಲ್ಲಿ ನಗರ ಘಟಕ ಅಧ್ಯಕ್ಷ ಹಾಗೂ ಪಟ್ಟಣ ಪಂಚಾಯಿತಿ ಸದಸ್ಯ ಎನ್ ಮಹಾಂತಣ್ಣ ಹಾಗೂ ಎಸ್ಟಿ ಮೋರ್ಚಾ ಜಿಲ್ಲಾಧ್ಯಕ್ಷ ಶಿವಣ್ಣ ಮಾತನಾಡಿದರು. ಇದೇ ವೇಳೆ ಮಂಡಲ ಪ್ರಧಾನ ಕಾರ್ಯದರ್ಶಿ ಬೆಂಕಿ ಗೋವಿಂದಪ್ಪ, ಜಿಲ್ಲಾ ರೈತ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಬೋಸೆ ರಂಗಪ್ಪ, ನಗರ ಘಟಕ ಪ್ರಧಾನ ಕಾರ್ಯದರ್ಶಿ ರಾಜು, ಮಂಡಲ ಎಸ್ಟಿ ಮೋರ್ಚಾ ಕಾರ್ಯಕಾರಿಣಿ ಸದಸ್ಯ ಲೋಕೇಶ್, ರಾಮಸಾಗರ ಬೂತ್ ಅಧ್ಯಕ್ಷ ಸಣ್ಣಪಾಲಯ್ಯ, ಮಂಡಲ ಯುವ ಮೋರ್ಚಾ ಅಧ್ಯಕ್ಷ ವಿಷ್ಣು ಇನ್ನು ಮುಂತಾದವರು ಹಾಜರಿದ್ದರು.
ಕಿತ್ತಾಡ್ತಾ ಇದ್ವಿ, ನಾನು ನಾಯಕರನ್ನು, ಲಿಂಗಾಯತರನ್ನು, ನಾನು ಕುರುಬ, ನಾನು ಗೊಲ್ಲ ಅಂತ. ಅಲ್ಲೇನಾಗಿದೆ, ನಿನ್ನೆ ನಡೆದಂಥ ದಾಳಿಯಲ್ಲಿ ನೀನು ಹಿಂದೂನ ಮುಸ್ಲಿಮ, ಹಿಂದೂ ಒಂದು ಏಟಿಗೆ ಹೊಡೆಯೋದು, ಮುಸ್ಲಿಂ ಒಂದು ಏಟಿಗೆ ಬಿಡೋದು, ಈ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವಾಗ ನಾವೆಲ್ಲರೂ ಒಗ್ಗಟ್ಟಾಗಿ ದೇಶನ ರಕ್ಷಣೆ ಮಾಡಬೇಕು ಅಂತಂದರೆ ನಾವೆಲ್ಲ ಇಡೀ ಹಿಂದೂ ಸಮಾಜ ಒಂದು ಅಂತಂದು ನಿಂತರೆ ಮಾತ್ರ ಈ ಭಾರತ ದೇಶವನ್ನು ನಾವು ರಕ್ಷಣೆ ಮಾಡ್ಬೋದು. ಇಲ್ಲ ಮುಂದೆ ಬರ್ತಕ್ಕಂಥದ್ದು ಇವತ್ತು ಪುಲ್ವಾಮಾ ದಾಳಿಯನ್ನು ಮಾಡಿದರೆ ನಾಳೆ ಇನ್ನು ಬೇರೆ ಬೇರೆ ದೇಶದಲ್ಲಿ ನಾವು ಬೆಂಗಳೂರಿಗೆ ಬರ್ಬೋದು, ಡೆಲ್ಲಿಗೆ ಬರ್ಬೋದು, ಈ ಥರ ಎಲ್ಲ ಕಡೆನೂ ಆಗಿ ದೇ ಒಂದು ದೇಶದಲ್ಲಿ ಅಶಾಂತಿ ವಾತಾವರಣ ನಿರ್ಮಾಣ ಮಾಡೋದಕ್ಕೆ ಇವತ್ತು ಅವರು ಉಗ್ರರು, ಪಾಕಿಸ್ತಾನ ಬೆಂಬಲಿತ ಉಗ್ರರು ಇವತ್ತು ಪ್ರಯತ್ನ ಮಾಡ್ತಾ ಇದ್ದಾರೆ. ನಾವು ಈ ಮುಖಾಂತರ ನರೇಂದ್ರ ಮೋದಿಗೆ ಮತ್ತು ನಮ್ಮ ಗೃಹ ಮಂತ್ರಿಯಾದ ಅಮಿತ್ ಶಾ ಅವರಿಗೆ ಒತ್ತಾಯ ಮಾಡ್ತಾ ಇದ್ವಿ, ನೀವು ಯಾವುದೇ ಮುಲಾಜಿಲ್ದಲೆ ಹಿಂದೆ ಏನು ಸ್ಟ್ರೈ ಸರ್ಜಿಕಲ್ ಸ್ಟ್ರೈಕ್ ಮಾಡಿ ಪಾಕಿಸ್ತಾನಕ್ಕೆ ನುಗ್ಗಿ ಭಯೋತ್ಪಾದಕರ ಒಂದು ಒಂದು ಮಟ್ಟ ಹಾಕಿದ್ರಲ್ಲ, ಈಗಲೂ ಸಮೇತ ಇದೊಂದು ಒಳ್ಳೆಯ ಅವಕಾಶ ಇದೆ. ನೀವು ಪಾಕಿಸ್ತಾನಕ್ಕೆ ನುಗ್ಗಿ ಅದನ್ನು ಪೂರ್ತಿ ಮಟ್ಟ ಹಾಕಿ ಭಯೋತ್ಪಾದನೆಯನ್ನು ಈ ದೇಶದಿಂದಲೇ ಹೊರಡಿಸಿ ಹೊರಡಿಸಿದ್ರೆ ಮಾತ್ರ ಈ ಹಿಂದೂಗಳು ನಿರ್ಮೂಲವಾಗಿ ಜೀವನ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಮುಂದೆ ಸಮೇತ ಅವರ ಮಕ್ಕಳು ಮರಿಗೆ ಈ ದೇಶದ ಭವಿಷ್ಯಕ್ಕೋಸ್ಕರವಾಗಿ ಇವತ್ತು ಯಾವುದೇ ಮುಲಾಜಿಲ್ದಲೇ ನೀವು ಉಗ್ರವಾದ ಒಂದು ಕ್ರಮವನ್ನು ಆ ದೇಶದ ಮೇಲೆ ತಗೊಂಡು ಸೈನ್ಯವನ್ನು ನುಗ್ಗಿಸಿ ಅವ್ರನ್ನ ಬಗ್ಗೊಡೆದು ದೇಶದಲ್ಲಿ ಶಾಂತಿ ವಾತಾವರಣ ನಿರ್ಮಾಣ ಮಾಡಬೇಕಂತ ಸಂದರ್ಭದಲ್ಲಿ ಹೇಳ್ತಾ, ಒಂದು ಹುತಾತ್ಮರಾದ ಎಲ್ಲ ಆತ್ಮಕ್ಕೆ ಮತ್ತೊಮ್ಮೆ ಶಾಂತಿ ಕೋರ್ತಾ ಒಂದು ಶಾಂತಿಯನ್ನು ಮತ್ತೊಮ್ಮೆ ಭಗವಂತ ಅವರಿಗೆಲ್ಲ ಆತ್ಮ ಶಾಂತಿ ಕೊಡಲಿ ಅಂತ ಪ್ರಾರ್ಥಿಸ್ತೇನೆ.
ನಿನ್ನೆ ದಿನ ಏನು ಪುಲ್ ಪುಲ್ವಾಮಾ ದಾಳಿ ಹಿನ್ನೆಲೆಯಲ್ಲಿ ಇವತ್ತಿನ ದಿನ ನಾಯಕನಹಟ್ಟಿ ನಮ್ಮ ಮಂಡಲದ ವತಿಯಿಂದ ನಾವು ಕ್ಯಾಂಡಲ್ ಹಚ್ಚೋದು, ಅವರಿಗೆ ಹುತಾತ್ಮರಿಗೆ ನಾವು ಏನು ಸಂತಾಪ ಸೂಚಿಸೋ ಒಂದು ಕಾರ್ಯಕ್ರಮನ ಇವತ್ತು ನಡೆಸ್ತಾ ಇದ್ದೀವಿ. ಇಡೀ ಭಾರತ ದೇಶದಲ್ಲೇ ಈ ಥರದ್ದೊಂದು ಕಾರ್ಯಕ್ರಮ ನಡೀತಾ ಇದೆ. ಯಾಕಪ್ಪ ಅಂತ ಹೇಳಿದ್ರೆ ಅವ್ರ ಕುಟುಂಬ ವರ್ಗದವ್ರಿಗೆ ಮ ಒಂದು ಸಂತಾನ ಮತ್ತು ನೆಮ್ಮದಿ ಕೊಡಲಿ ಅಂತ ಹೇಳ್ತಾ ಇವತ್ತಿನ ದಿನ ನಾವು ಮಾಡ್ತಾ ಇದ್ದೀವಿ. ಆದರೆ ಉಗ್ರಗಾಮಿಗಳನ್ನ ನಮ್ಮ ಭಾರತ ಪ್ರಧಾನಮಂತ್ರಿಗಳು ಮತ್ತು ಅಮಿತ್ ಶಾ ಅವರು ಇದೇ ರೀತಿಯಾಗಿ ಸುಮ್ಮನೆ ಇದ್ರೆ ನಡೆಯೋದಿಲ್ಲ. ಅವ್ರನ್ನ ಏನು ಅವರು ಏನು ನೆಲೆಗಳಿದಾವೋ ಅವನ್ನೆಲ್ಲ ಧ್ವಂಸ ಮಾಡಬೇಕು ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮ ನಮ್ಮ ಶಾಂತಿ ಮೂಡಲಿ ಅಂತ ಹೇಳ್ತಾ, ಅವ್ರ ಕುಟುಂಬದ ವರ್ಗದವ್ರಿಗೂ ನೆಮ್ಮದಿ ಶಾಂತಿ ಕೊಡಲಿ ಅಂತ ಹೇಳ್ತಾ ನಾವು ಬೆಂಬಲ ಸೂಚಿಸ್ತಾ ಇದ್ದೀವಿ.
ಭಾರತ್ ಮಾತಾ ಕಿ. ಇಂದು ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರ ನಾಯಕನಹಟ್ಟಿ ಮಂಡಲ ವತಿಯಿಂದ ನಿನ್ನೆ ನಡೆದ ಜಮ್ಮು ಕಾಶ್ಮೀರದ ಪಹಲ್ಗಾಮ ಏನು ಕಣಿವೆಯಲ್ಲಿ ಏನು ಇಪ್ಪತ್ತೇಳು ಜನರನ್ನು ಪಾಕಿಸ್ತಾನ ಪ್ರಾಯೋಜಿತ ಉಗ್ರ ಉಗ್ರಗಾಮಿಗಳು ಕೊಂದಿದ್ದು, ಇದರಲ್ಲಿ ಕರ್ನಾಟಕದ ಮೂವರು ಸೇರಿದ್ದಾರೆ.
ಇಪ್ಪತ್ತೆಂಟು.
ಮಂಜುನಾಥ್ ಅಂತೇಳಿ, ಮತ್ತು ಶಿವಮೊಗ್ಗದ ಮಂಜುನಾಥ್, ಮಧುಸೂದನ್ ಮತ್ತು ಭರತ್ ಸು ಭೂಷಣ್ ಅಂತೇಳಿ. ಇವರೆಲ್ಲರಿಗೂ ಏನು ದೇವ ದೇವರು ಶಾಂತಿ ಮತ್ತು ನೆಮ್ಮದಿ ಕೊಡಲಿ, ಅವರ ಕುಟುಂಬಗಳಿಗೆ ಶ ಏನು ದುಃಖವನ್ನು ಭರಿಸುವ ಶಕ್ತಿ ಕೊಡಲೆಂದು ನಮ್ಮ ಮಂಡಲ ವತಿಯಿಂದ ನಾ ಎಲ್ಲ ಮುಖಂಡರು ಏನು ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ಮಂಡಲ ಅಧ್ಯಕ್ಷರು ಆದಂಥ ನಿಕಟಪೂರ್ವ ಮಂಡಲ ಅಧ್ಯಕ್ಷರಾದಂಥ ಎಮ್ ಎಚ್ ಸ್ವಾಮಿ ಅವರು, ಪಟ್ಟಣ ಪಂಚಾಯತಿ ಸದಸ್ಯರು ಮಾಂತಣ್ಣವರು, ಎಲ್ಲ ಮುಖಂಡರ ವತಿಯಿಂದ ಈ ದಿವಸ ಏನು ಇಪ್ಪತ್ತೇಳು ಜನರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ಭಾವಪೂರ್ವ ಪ್ರ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಅರ್ಪಿಸ್ತಾ ಇದ್ವಿ. ಈ ದಿವಸ ಏನು ಡೆಲ್ಲಿಯಲ್ಲಿ ಈಗಾಗಲೇ ಇದು ಮೀಟಿಂಗ್ ನಡೀತಾ ಇದೆ.
ಹೈ ಲೆವೆಲ್ ಮೀಟಿಂಗ್ ನಡೀತಾ ಇದೆ.
ಅದು ಏನಾಗ್ತೈತೋ ಮುಂದಿನ ಕತೆ. ಅದು ಉಗ್ರಗಾಮಿಗಳಿಗೆ ಈಗಾಗಲೇ ಇನ್ನೂರ ಐವತ್ತು ಜನನ ಬಂಧಿಸಿದ್ದಾರೆ. ಬಂಧಿಸಿ ಅದರಲ್ಲಿ ಯಾರಂತೇಳಿ ಈಗಾಗಲೇ ಪರಿಶೀಲನೆ ನಡೀತಾ ಐತೆ. ಈ ಸುಮ್ಮನೆ ಬಿಡುವಂಥ ಭಾರತ ಈಗಿನ.